ಗೈಸ್, ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ ಯೂಟ್ಯೂಬಲ್ಲಿ Youtube Monetization Rules ನೀವು ಕಂಪ್ಲೀಟ್ ಮಾಡ್ತು ಅಂತಂದರೆ ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡ್ಬೋದು ಅಂತಂದ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೆ. ಆ ಒಂದು ವಿಡಿಯೋ ನನ್ನ ಒಂದು ಚಾನಲ್ ಒಳಗಡೆ ಇಲ್ಲಿದೆ, ನೀವು ನೋಡ್ಬೋದು. ಯೂಟ್ಯೂಬ್ ಚಾನಲಿಂದ ದುಡ್ಡು ಮಾಡುವುದು ಹೇಗೆ ಅಂತಂದ್ಬಿಟ್ಟು ಇಲ್ಲಿ ವಿಡಿಯೋ ಹಾಕಿದ್ದೀನಿ. 10 ನಿಮಿಷ ವಿಡಿಯೋ ಇದೆ. ಈ ಒಂದು ವಿಡಿಯೋ ನೀವು ನೋಡಿದ್ರೆ ಯೂಟ್ಯೂಬಲ್ಲಿ ದುಡ್ಡು ಹೇಗೆ ಬರುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ಒಂದು ವಿಡಿಯೋ ನೋಡ್ಬಿಟ್ಟು ಕೆಲವರು ಕನ್ಫ್ಯೂಸ್ ಆಗಿದ್ದೀರಾ, ಆಯಿತಾ? ಏನಪ್ಪ ಕನ್ಫ್ಯೂಸ್ ಅಂತಂದರೆ, ಈಗ ಯೂಟ್ಯೂಬ್ rules ಏನಿದೆ ಅಂತಂದರೆ, ನಾನು ರೀಸೆಂಟಾಗಿ ವೀಡಿಯೋನೂ ಹಾಕಿದ್ದೆ, ನಾನು ನಿಮ್ಗೆ ಹೇಳ್ದಂಗೆ ಒಂದು 1000 ಸಬ್ಸ್ಕ್ರೈಬರ್ಸ್ ನೀವು ಕಂಪ್ಲೀಟ್ ಮಾಡಿರಬೇಕು ನಿಮ್ಮ ಒಂದು ಚಾನಲಲ್ಲಿ. ಜೊತೆಗೆ ಇನ್ನೊಂದು 4000 ಅವರ್ಸು ವಾಚ್ ಟೈಮ್ನ ನೀವು ಕಂಪ್ಲೀಟ್ ಮಾಡಿರಬೇಕು, ಆಯಿತಾ? ಇವೆರಡೂ ಕೂಡ ಕಂಪ್ಲೀಟ್ ಆಗಿರಬೇಕು. ಯಾವಾಗ ಕಂಪ್ಲೀಟ್ ಆಗಿರಬೇಕು ಅಂತಂದರೆ 12 ಮಂತ್ಸ್ ಒಳಗಡೆ ಕಂಪ್ಲೀಟ್ ಆಗಿರಬೇಕು, ಆಯಿತಾ? ಸೊ ಈಗ ನಾನು ನಿಮಗೆ ಒಂದು ಇಮೇಜ್ ತೋರಿಸ್ತೀನಿ, ಅವಾಗ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 1000 ಸಬ್ಸ್ಕ್ರೈಬರ್ಸ್ ನೀವು ಕಂಪ್ಲೀಟ್ ಮಾಡಬೇಕು. ಅದ್ರ ಜೊತೆಗೆ 4000 ಅವರ್ಸು ವಾಚ್ ಟೈಮ್ನ ನೀವು ನಿಮ್ಮ ಒಂದು ಚಾನಲಲ್ಲಿ ಲಾಸ್ಟ್ 12 ಮಂತ್ಸ್ ಒಳಗಡೆ ನೀವು ಕಂಪ್ಲೀಟ್ ಮಾಡಬೇಕು. ಇದಾದರೂ ಮಾಡ್ಬೋದು, ಅಥವಾ 10 ಮಿಲಿಯನ್ ವ್ಯೂಸು ಶಾರ್ಟ್ಸ್ಗೆ ನಿಮಗೆ ಬಂತು ಅಂತಂದರೆ ಸೊ 90 ಡೇಸ್ ಒಳಗಡೆ ಸೊ ನೀವು ಕಂಪ್ಲೀಟ್ ಮಾಡ್ದಂಗೆ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಈಗ ತುಂಬ ಜನ ಕನ್ಫ್ಯೂಷನ್ ಇರೋದು ಏನಪ್ಪ ಅಂತಂದರೆ, ಬ್ರೋ ನಾವು ಹಂಗಂದರೆ ಈಗ ನಾವು ಇವೆರಡನ್ನ ಒಂದು ವರ್ಷದ ಒಳಗೆ ಕಂಪ್ಲೀಟ್ ಮಾಡಬೇಕಾ ಅಂತ, ಆಯಿತಾ? ಸೊ ಡೌಟು ಇದು ಪಡೋದ್ರಲ್ಲಿ ಏನು ತಪ್ಪಿಲ್ಲ, ಆಯಿತಾ? ಕರೆಕ್ಟಾಗಿ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಈ 1000 ಸಬ್ಸ್ಕ್ರೈಬರ್ಸು 4000 ಅವರ್ಸ್ನ ಒಂದು ವರ್ಷದೊಳಗೆ ಕಂಪ್ಲೀಟ್ ಮಾಡಬೇಕಾ ಅನ್ನೋದು ತುಂಬ ಜನಕ್ಕೆ ಡೌಟ್ ಇರೋದು. ಅದನ್ನು ಇವತ್ತು ಕ್ಲಿಯರ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಏನು ಟೆನ್ಷನ್ ಮಾಡ್ಕೋಬೇಡಿ. ಸೊ ವಿಡಿಯೋನ ಫುಲ್ಲು ನೋಡಿ, ನೀಟಾಗಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಆಯಿತಾ? ಸೊ ಯಾವ ಥರ ಒಂದು ವರ್ಷದೊಳಗೆ ಮಾಡಬೇಕಾ, ಇನ್ ಕೇಸ್ ಒಂದು ವರ್ಷದೊಳಗೆ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಅನ್ನೋದನ್ನು ನೋಡಿ. ಮೊದಲನೇದಾಗಿ ಈಗ ಯೂಟ್ಯೂಬಲ್ಲಿ 1000 ಸಬ್ಸ್ಕ್ರೈಬರ್ಸ್ನ ನೀವು ಒಂದು ಎಕ್ಸಾಂಪಲ್ ನಾನು ನಿಮಗೆ ಕೊಡ್ತೀನಿ. ಒಂದು ಎಕ್ಸಾಂಪಲ್ ಬರ್ಕೊಳ್ಳೋಣ. ಏನು ಅಂತಂದರೆ, ನೀವೀಗ ಜನವರಿಗೆ ಶುರು ಮಾಡಿದ್ರಿ, ಜನವರಿ 2023ಕ್ಕೆ ಶುರು ಮಾಡಿದ್ರಿ ಅಂದ್ಕೊಳ್ಳಿ ಗಾಯ್ಸ್ ನಿಮ್ಮ ಚಾನಲ್ನ. ನಿಮ್ಮ ಚಾನಲ್ಲು ಜನವರಿ 2024ಕ್ಕೆ 1000 ಸಬ್ಸ್ಕ್ರೈಬರ್ಸ್ನ ನೀವು ಕಂಪ್ಲೀಟ್ ಮಾಡಿಬಿಡ್ತೀರ, ಅರ್ಥ ಆಯ್ತಾ? ಆದರೆ ನೀವಿಲ್ಲಿ 4000 ಅವರ್ಸ್ ವಾಚ್ ಟೈಮ್ ಏನಿರುತ್ತೆ ಅದನ್ನು ನೀವು ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಏನೋ ಒಂದು ಎಷ್ಟೋ ಒಂದು 3500 ಕಂಪ್ಲೀಟ್ ಮಾಡ್ತೀರಾ ಅಂದ್ಕೊಳ್ಳಿ, ನೀವು ಕಂಪ್ಲೀಟ್ ಮಾಡಬೇಕಾಗಿರೋದು 4000. ಈಗ ಏನು ಮಾಡೋದು ಇಂಥ ಸಿಚುವೇಷನಲ್ಲಿ? ನಾನು ಶುರು ಮಾಡಿದ ಜನವರಿಲಿ 2024ಕ್ಕೆ ಕರೆಕ್ಟಾಗಿ ನನಗೆ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದೆ, ಆದರೆ ವಾಚ್ ಟೈಮ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಈಗ ನಾನು ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕಾಗಲ್ವ ಹಂಗಾರೆ? ಲೈಫ್ ಲಾಂಗ್ ಯೂಟ್ಯೂಬಲ್ಲಿ ದುಡ್ಡು ಬರಲ್ವಾ? ಯಾಕೆಂದರೆ ಅವ್ರು ಕೊಟ್ಟಿರೋ rules ಪ್ರಕಾರ ನಾವು ಒಂದು ವರ್ಷದೊಳಗಡೆ ಮಾಡಬೇಕು. ಇಲ್ಲಿ ಕೊಟ್ಟಿದೆ ನೋಡಿ 12 ಮಂತ್ಸ್ ಅಂತ. ಹಾಗಾಗಿ ಒಂದು ವರ್ಷದೊಳಗಡೆ ಮಾಡಬೇಕು. ಒಂದು ವರ್ಷದೊಳಗಡೆ ಈಗ ವಾಚ್ ಟೈಮೇ ಕಂಪ್ಲೀಟ್ ಮಾಡಿದ್ರಿ. ಈಗ ಕೆಲವ್ರು ಏನೋ ಮಾಡ್ಕೋತಾರೆ, ಹೆಂಗೆ ಅಂತಂದರೆ ಈ ವಾಚ್ ಟೈಮ್ನೇ 4000 ಕಂಪ್ಲೀಟ್ ಮಾಡ್ಕೊಬಿಡ್ತಾರೆ, ಸಬ್ಸ್ಕ್ರೈಬರ್ಸು ಒಂದು 500 ಆಗೋಯ್ತಾರೆ ಅಂತ ಅಂದ್ಕೊಳ್ಳಿ. ಅಲ್ಲಿಗೆ ಅವರು ಕಂಪ್ಲೀಟ್ ಮಾಡ್ದಂಗೆ ಆಗಲಿಲ್ಲ.
ಅಂಥ ಟೈಮಲ್ಲಿ ಏನು ಮಾಡೋದು ಅಂತ ತುಂಬ ಜನ ತಲೆ ಕೆಡಿಸ್ಕೊಂಡಿದ್ದೀರಾ. ಸೊ ಇದರದ್ದು ನಾನು ನಿಮಗೆ ಕ್ಲಾರಿಟಿ ನಾನು ನಿಮಗೆ ಕೊಡ್ತೀನಿ. ನೋಡಿ, ಇದ್ರ ಬಗ್ಗೆ ಏನೂ ಚಿಂತೆ ಮಾಡಬೇಡಿ ಗೈಸ್, ಆಯಿತಾ? ಜನವರಿಗಾದರೂ ಆಗಲಿ, ಫೆಬ್ರವರಿ 2030ಕ್ಕಾದರೂ ಆಗಲಿ, 40ಕ್ಕಾದರೂ ಆಗಲಿ. ನೋಡಿ, ಇಲ್ಲಿ ಕಾನ್ಸೆಪ್ಟ್ ಏನು ಅಂತಂದರೆ ಅವರು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೋಡಿ, ನೀವು ಕರೆಕ್ಟಾಗಿ ನೋಡ್ತು ಅಂತಂದರೆ ಇನ್ the last 12 months ಅಂತ, ಆಯಿತಾ? ಅಂದರೆ ಕೊನೆಯ 12 ತಿಂಗಳ ಒಳಗಡೆ, ಅರ್ಥ ಆಯ್ತಾ? ಸೊ ನೀವು ಕಂಪ್ಲೀಟ್ ಮಾಡಿರಬೇಕು. ಅಂದರೆ ಹೆಂಗೆ, ಈಗ ನೋಡಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಜನವರಿ 2024ಕ್ಕೆ ನೀವು ಶುರು ಮಾಡಿದ್ರಿ, ಜನವರಿ 2025ಕ್ಕೆ ನಿಮಗೆ ಕಂಪ್ಲೀಟ್ ಆಯಿತು. 1000 ಸಬ್ಸ್ಕ್ರೈಬರ್ಸು, 4000 ಅವರ್ಸ್ ವಾಚ್ ಟೈಮು. ಇಲ್ಲ 2026ಕ್ಕೆ ಆಯಿತು ಅಂತ ಅಂದ್ಕೊಳ್ಳಿ, ಆಯಿತಾ? ಒಂದು ವರ್ಷ ಜಾಸ್ತಿ ತಗೊಬಿಟ್ರಿ. ಆಗ ಅವ್ರು ಏನು ಮಾಡ್ತಾರೆ ಅಂತಂದರೆ 2026ರಿಂದ ಇರುತ್ತಲ್ಲ, ಜನವರಿ 2026ರಿಂದ, ಸೊ ಹಿಂದಿಂದು 12 ತಿಂಗಳು ತಗೋತಾರೆ, 12 ಮಂತ್ಸು. ಆ 12 ಮಂತ್ಸಲ್ಲಿ ಸೊ ನಿಮಗೆ 4000 ಅವರ್ಸು ವಾಚ್ ಟೈಮು, 1000 ಸಬ್ಸ್ಕ್ರೈಬರ್ಸು complete ಆಗಿತ್ತು ಅಂತಾರೆ, ನಿಮ್ಮ monetization ಆನ್ ಮಾಡ್ತಾರೆ. ಅರ್ಥ ಆಯ್ತಾ? ಸೊ ನಿಮಗೆ ನನಗೆ ಯಾಕೋ ನಿಮಗೆ ಅರ್ಥ ಆಗ್ತಾಯಿಲ್ಲ ಅಂತ ನನಗೆ ಫೀಲ್ ಆಯ್ತೈತೆ. ನೋಡಿ, ಇನ್ನೂ ಒಂದು ಸಲ ಹೇಳ್ಬಿಡ್ತೀನಿ. ಈಗ ನೀವು ಗೈಸ್ ಜನವರಿ 2024ಕ್ಕೆ ಮಾಡಿದ್ರಿ, ಜನವರಿ 2026ಕ್ಕೆ ನೀವು ಕಂಪ್ಲೀಟ್ ಮಾಡಿದ್ರಿ ಅಲ್ವಾ? ಸೊ ಅಲ್ಲಿಗೆ ನೀವು ಒಂದು ವರ್ಷ ಎಕ್ಸ್ಟ್ರಾ ತಗೊಬಿಟ್ಟಿದ್ದೀರಾ. 2025 ಅಲ್ಲ, 25ಕ್ಕೆ ಆಗಬೇಕಿತ್ತು, 26 ತಗೊಬಿಟ್ಟಿದ್ದೀರಾ. 26ಕ್ಕೆ ತಗೊಂಡಿದ್ದೀರಾ ಅಂತಂದರೆ ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಅವರು ಯೂಟ್ಯೂಬರು ನೀವು ಏನು ಮಾಡ್ತಾರೆ ಅಂತಂದರೆ, ನೀವು ಕಂಪ್ಲೀಟ್ ಮಾಡಿದ್ಮೇಲೆ ಜನವರಿ 2025ರಿಂದ 26ರಲ್ಲಿ ನೀವು ಎಷ್ಟು ಕಂಪ್ಲೀಟ್ ಮಾಡಿದ್ದೀರಾ ಅನ್ನೋದನ್ನ ಅವರು ಚೆಕ್ ಮಾಡ್ತಾರೆ. ಓಕೆ, ನೀವು ತಗೊಬಿಡಿ, ನೀವು ಒಂದು ವರ್ಷನಾದ್ರು ತಗೊಳ್ಳಿ, 2 ವರ್ಷನಾದ್ರು ತಗೊಳ್ಳಿ, ಅವ್ರು ತಗೊಳ್ಳೋದು ಲಾಸ್ಟು 12 ಮಂತ್ಸು. ನಿಮ್ಮದು ಯಾವಾಗ ಕಂಪ್ಲೀಟ್ ಆಗುತ್ತೆ ಆ ಲಾಸ್ಟು 12 ಮಂತ್ಸ್ನ ತಗೊಂಡು ಚೆಕ್ ಮಾಡ್ತಾರೆ. ಅರ್ಥ ಆಯ್ತಾ? ಸೊ ಅಲ್ಲಿ ನಿಮಗೆ ಕಂಪ್ಲೀಟ್ ಆಗಿದೆ 4000 ಅವರ್ಸ್ ವಾಚ್ ಟೈಮ್ ಅಂತಂದರೆ ನಿಮ್ಮ ಚಾನಲಲ್ಲಿ monetization ಆನ್ ಆಗುತ್ತೆ, ಯೂಟ್ಯೂಬಲ್ಲಿ ದುಡ್ಡು ಮಾಡ್ಬೋದು. ಇಷ್ಟೇ ಗೈಸ್ rules. ಓಕೆ, ಸೊ ಈಗಲೂ ನೀವು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಒಂದು ವರ್ಷದೊಳಗಡೆ ಮಾಡಬೇಕು ಅಂತಲೂ ಏನೂ ಇಲ್ಲ. ಇದನ್ನು ನೀವು ಲಾಸ್ಟ್ 12 ಮಂತ್ಸಲ್ಲಿ ಕಂಪ್ಲೀಟ್ ಆಗಿರಬೇಕು. ಇನ್ನೂ ನಿಮಗೆ ತಲೆ ಕೆಡ್ತಾ ಇದೆ, ಬ್ರೋ ನನಗೇನು ಅರ್ಥ ಆಯ್ತಲ್ಲ ಬ್ರೋ ನೀವು ಹೇಳ್ತಾ ಇರೋದು ಅಂತಂದರೆ, ಶಿಸ್ತಾಗಿ ನಿಮ್ಮ ಪಾಡಿಗೆ ನೀವು ವೀಡಿಯೋ ಮಾಡಿ, ಶಿಸ್ತಾಗಿ ನಿಮ್ಮ ಪಾಡಿಗೆ ಅದು ಸಬ್ಸ್ಕ್ರೈಬರ್ಸ್ ಬರ್ತಾರೆ, ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ. ಆಗ ನಿಮ್ಗೆ ಅಲ್ಲಿ ಯೂಟ್ಯೂಬ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕೆ ಓಪನ್ ಆಗಿರುತ್ತೆ. ಅಪ್ಲೈ ಮಾಡಿ ಆನ್ ಮಾಡಿದ್ರೆ ನಿಮ್ಮ ಲಕ್ಕು ಉಡಾಯಿಸಿ ಅಷ್ಟೇ, ಆಯಿತಾ? ಸೊ ಯೂಟ್ಯೂಬ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದು ಹೇಗೆ ಅಂತ ವೀಡಿಯೋ ಮಾಡಿದ್ದೀನಿ, ಚಾನಲಲ್ಲಿ ವೀಡಿಯೋ ಇದೆ. ಇಷ್ಟೇ ಗೈಸ್. ಈ ಥರ ನೀವು ನಿಮ್ಮ ಒಂದು ಚಾನಲಲ್ಲಿ ಮಾನಿಟೈಸೇಷನ್ಗೆ ನೀವು ಅಪ್ಲೈ ಮಾಡೋದಕ್ಕೆ ಈ ಥರ ಎಲಿಜಿಬಲ್ ಆಗ್ತೀರಾ.